ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಕರ್ನಾಟಕ ರಾಜ್ಯದ ಭವಿಷ್ಯದ ಯುವ ನಾಯಕ ಅಂತೇಳಿ ನಾವು ಅನೇಕ ಬಾರಿ ವಿಡಿಯೋ ಹಿಡಿದೆವು. ಆ ವಿಡಿಯೋದಿಂದ ಸ್ಪ ಸ್ಪಂದನೆ ಕರ್ನಾಟಕ ರಾಜ್ಯಾದ್ಯಂತ ಯುವಕರ ಬೆನ್ನ ಹತ್ಯಾರ. ಈಗ ಆ ಯುವಕ ಬೆಳಗಾವಿ ಜಿಲ್ಲಾದಾಗ ಹುಟ್ಟ್ಯಾನ, ಗೋಕಾಕ ತಾಲೂಕದಾಗ ಜನ್ಮ ತಾಳ್ಯಾನ. ಸಾಮಾಜಿಕ ಚಟುವಟಿಕೆ ಗೋಕಾಕ ತಾಲೂಕದಿಂದ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಬೆಳೆಸಾಕತ್ತಾನೆ. ಆ ಹುಡುಗ ಯಾರ? ತಂದೆ ಮಾರ್ಗದರ್ಶನ ಹೆಂಗೈತಿ, ತಾಯಿ ಆಶೀರ್ವಾದ ಹೆಂಗೈತಿ, ಅಕ್ಕನ ಪ್ರೇರಣೆ ಹೆಂಗೈತಿ, ಇವು ನಾಲ್ಕು ವಿಷಯ ಹೇಳಿದ ತಕ್ಷಣ ಥಟ್ಟತ ನಿಮಗೆ ಗೊತ್ತಾಗಿಬಿಡ್ತೈತಿ. ನೆಟ್ಟಗ ಗೋಕಾಕ ಹಿಲ್ ಗಾರ್ಡನ್ ಅಂತೇಳಿ ಹೋಗೋ ಪರಿಸ್ಥಿತಿ ಬರ್ತೈತಿರಲ್ಲ ನಿಮ್ಗೆ. ಯಾರು ಆ ವಿಶ್ವನಾಯಕ, ಆ ಯುವ ನಾಯಕ ಹೆಂಗೆ ಬೆಳೆಯಾಕತ್ತಾನ ಸಾಮಾಜಿಕ ಚಟುವಟಿಕೆ ಮುಖಾಂತರ? ಮಾತಾಡಿದ್ದ ಶೈಲಿ ನೋಡ್ರಿ ಭಾಳ ಅದ್ಭುತ ಅನ್ನಿಸ್ತೀರಿ. ಈ ರೀತಿ ರಾಹುಲ್ ಜಾರಕಿಹೊಳಿ ಮಾತಾಡ್ತಾರಂತೇಳಿ ಯಾರು ವಿಚಾರ ಮಾಡಿರ್ಕಿಲ್ಲ. ಇಪ್ಪತ್ತೆರಡು ವಯಸ್ಸಿನ ಯುವಕ ಮೈಕ್ ಹಿಡಿದ್ರೆ ಜನ ನೋಡಿ ಅಂಜತೈತಿ. ಎಂತೆಂಥ ನಾಯಕರ ಸಹಿತ ಭಾಷಣ ಮಾಡಕ್ಕೆ ಬರೋದಿಲ್ಲ. ಆದ್ರೆ ಇಪ್ಪತ್ತೆರಡು ವಯಸ್ಸಿನ ಯುವಕ ರಾಜ್ಯ ಮಟ್ಟದ ಒಂದು ಮಹಿಳಾ ಒಂದು ಕಬಡ್ಡಿ ಪಂದ್ಯಾವಳಿ ಮುಚ್ಚಂಡಿ ಗ್ರಾಮದಾಗ ಎಂಥ ದೊಡ್ಡ ಪ್ರಮಾಣದಾಗ ಸಾವಿರಾರು ಜನ ಸೇರುವಂಥ ಕಾರ್ಯಕ್ರಮದಾಗ ಎಂಥ ಖತರ್ನಾಕ ಭಾಷಣ ಮಾಡ್ಯಾನ. ಆ ಭಾಷಣ ಮಾಡಿದ ತಕ್ಷಣ ಎಷ್ಟು ಯುವಕರ ಪ್ರೇರಣೆಗೊಂಡ ರಾಹುಲ್ ಜಾರಕಿಹೊಳಿ ಫಾಲೋ ಆಗ್ಯಾರ್ರಿ. ಇನ್ನು ರಾಹುಲ್ ಜಾರಕಿಹೊಳಿ ಕರ್ನಾಟಕ ರಾಜ್ಯದ ಒಂದು ಯುವ ನಾಯಕ ಆಗಿ ಹೊರಹೊಮ್ಮತಾನ. ಒಂದು ದೊಡ್ಡ ಯುವಕ ಪಡೆ ತಯಾರಾಕೈತಿ. ಆಸಾಮ್ ಗಣ ಪರಿಷತ್ತಾಗ ಹೆಂಗೆ ಪ್ರಫುಲ್ ಕುಮಾರ್ ಮಹಾಂತ ತಯಾರು ಮಾಡಿದ್ದ ಅಂಥ ಯುವಕರ ಪಡೆ ಇನ್ನು ತಯಾರಾಗೋದು ಕರ್ನಾಟಕದಾಗ. ಅದರ ಮುಂಚೂಣಿಯಲ್ಲಿ ಈಗ ರಾಹುಲ್ ಜಾರಕಿಹೊಳಿ ರಾಜ್ಯ ಮಟ್ಟದಲ್ಲಿ ಒಂದು ಯುವ ನಾಯಕನಾಗಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅವ್ರ ತಂದೆ ಆಶೀರ್ವಾದ ಮುಖಾಂತರ ಏನು ಕಾರ್ಯ ಮಾಡಾಕತ್ತಾನ, ಯಾವ ರೀತಿ ಮಾತಾಡ್ಯಾನ, ಕೆಲವ್ರು ಜನ ವಿಚಾರ ಮಾಡ್ತಾರ ರಾಹುಲ್ ಜಾರಕಿಹೊಳಿಗೆ ಇಂಥ ಶಕ್ತಿ ಹೆಂಗೆ ಬಂತು? ತಂದೆ ಹೆಂಗದಾರ್ರಿ, ಮಾಸ್ಟರ್ ಮೈಂಡ್ ಚಾಣಕ್ಯ ರಾಜಕಾರಣ, ಇಡೀ ಕರ್ನಾಟಕದ ಇಡೀ ಭಾರತದ ಆಗು ಹೋಗುಗಳ ಜನರಲ್ ನಾಲೆಜ್ ಸತೀಶ್ ಜಾರಕಿಹೊಳಿ ತಲೆಯಾಗ್ರಿ. ಏನೋ ಪ್ರಶ್ನೆ ಕೇಳ್ರಿ ಪಟಕ್ ಅಂತೇಳಿ ಓದ್ತಾರ. ಮೊನ್ನೆ ಒಂದು ಸಣ್ಣ ನಾವು ವಿಷಯ ಕೇಳಿದ್ವು, ಏನ್ರಿ ಕರ್ನಾಟಕ ರಾಜ್ಯದ ಹೆಂಗ್ರಿ ಸಾವ್ಕಾರ ಅಂತೇಳಿ. ಫಸ್ಟ್ ಮೊಟ್ಟ ಮೊದಲನ್ಯಾಗ ಹಲಾಲ ವಿಕೆಟ್ ಬೆತ್ತು ಈಶ್ವರಪ್ಪಂದಾತ ನಮಗೆ ಹೇಳಿದ್ರೆ, ಆ ಹಲಾಲ ವಿಕೆಟ್ ಬೆತ್ತು ಇನ್ನೂ ನಾಲ್ಕು ಹಲಾಲ ಆಗತಾವು, ಆದ್ರೆ ಜಟಕ ಆಗೋದಿಲ್ಲ ಅಂತಾರ ಸತೀಶ ಜಾರಕಿಹೊಳಿ. ನಮ್ಮ ಜೊತೆ ಏನು ಮಾತಾಡ್ಯಾರ ನೇರ ಸಂವಾದದಾಗ ಅದನ್ನು ವಿಡಿಯೋ ಹಾಕಾಕತ್ತೀನಿ. ರಾಹುಲ್ ಜಾರಕಿಹೊಳಿ ಏನು ಮಾತಾಡ್ಯಾರ? ರಾಹುಲ್ ಜಾರಕಿಹೊಳಿ ಇವತ್ತು ರಾಜ್ಯ ಮಟ್ಟದ ನಾಯಕನಾಗ್ಬೇಕಾದ್ರ ಅದಕ್ಕೆ ಪ್ರೇರಣೆ ತನ್ನ ತಂದೆ ಅಮೇಚೂರ್ ಎಂಥ ಕಬಡ್ಡಿ ಪಂದ್ಯಾವಳಿಗೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡ್ಯಾರ. ಅದರ ಜೊತೆಗೆ ಆ ಫಂಕ್ಷನ್ ಮುಗಿದ ನಾಲ್ಕು ದಿವಸನಾಗ ಪ್ರಿಯಾಂಕಾ ಅಕ್ಕಾದ ಬರ್ತಡೇ ಮಾಡ್ತಾರ. ಆ ಬರ್ತಡೇಗೆ ನೋಡ್ರಿ ಎಂಥ ಸಿಂಪಲ್ ಹೆಂಗೆ ಬರ್ತಡೇ ಮಾಡೋದು ನೋಡ್ರೇನು ಯಾರದ್ರಿ? ಅಕ್ಕ ತಮ್ಮ ಇಬ್ರರಿ.
ಮತ್ತೊಬ್ಬ ಅಸಿಸ್ಟೆಂಟ್ ಸಹಾಯಕ ಜುಬೇರ್ ಅಂತೇಳಿ ಮೂರ ಮಂದಿ ಕೂಡಿ ಬರ್ತಡೇ ಮಾಡ್ಯಾರ್ರಿ. ವೈಭವ ಪೂರಿತ ಬ್ಯಾಡ್ರಿ, ಆಡಂಬರ ಬ್ಯಾಡ್ರಿ, ಐಷಾರಾಮಿ ಏನು ಅವಶ್ಯಕತೆ ಇಲ್ಲ. ಸಿಂಪಲ್ ಒಂದು ಏನೋ ಮಾಡಕ್ಕೆ ಹೋಗಿ ಅಭಿಮಾನಿಲಿ ಅವ್ರು ಮಾಡ್ಯಾರ ಅಷ್ಟೇ. ಆದ್ರೆ ಇವತ್ತು ಬರ್ತ್ಡೇಗಳು ಮೋಜು ಮಜಾ ಮಸ್ತಿ ಮಾಡುವಂಥ ಪಾರ್ಟಿ ಏರ್ಪಾಡು ಮಾಡ್ತಾರೆ ರೀ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಬಡವ್ರಿಗೆ ಒಂದು ತುತ್ತು ಅನ್ನ ಕೊಡೋದಿಲ್ಲ. ಆದ್ರೆ ಇಲ್ಲಿ ಅನ್ನ ತುತ್ತು, ವೈದ್ಯಕೀಯ ಸೌಲಭ್ಯ, ಸಾಮಾಜಿಕ ಚಟುವಟಿಕೆ, ಶಿಕ್ಷಣಕ್ಕೆ, ಯುವಕರಿಗೆ, ಪ್ರತಿಯೊಬ್ಬರಿಗೂ ಒಂದೊಂದು ಯೋಜನೆಯ ಮುಖಾಂತರ ಪಶು ಪಕ್ಷಿಗಳಿಗೆ, ಜಾನುವಾರುಗಳಿಗೆ ಮೇವು, ಆಹಾರ, ನೀರು, ಇಂಥ ಸಾಮಾಜಿಕ ಚಟುವಟಿಕೆ ಯಾರು ಮಾಡ್ತಾರೇನ್ರಿ? ಎಲ್ಲರ ಕಣ್ಣಿಗೆ ರಾಹುಲ್ ಜಾರಕಿಹೊಳಿ ಮೇಲೆ. ರಾಹುಲ್ ಜಾರಕಿಹೊಳಿ ಬಗ್ಗೆ ಕೆಲವರು ಏನು ಹೇಳ್ತಾರೆ ಗೊತ್ತೈತೇನ್ರಿ? ಈ ಹುಡುಗ ಕರ್ನಾಟಕ ರಾಜ್ಯದೊಮ್ಮೆ ಚುಕ್ಕಾಣಿ ಹಿಡಿತಾನೆ. ಇಂಥ ಪ್ರೇರಣೆ ರಾಹುಲ್ ಜಾರಕಿಹೊಳಿ ಕಡೆ ಕಲ್ಕೊಳಕ್ ಹೋಗ್ಬೇಕು. ಕೆಲವರು ವಿಚಾರ ಮಾಡ್ತಾರೆ ನಮ್ಮ ಮಗನೇ ಶ್ರೇಷ್ಠ ಅಂಥೇಳಿ. ಆದ್ರೆ ಶ್ರೇಷ್ಠ ಯಾರಿಗಂತಾರ, ಆ ಗುಣಗಳು ಯಾವದಾವ ಸಭಿಕರ ವೇದಿಕೆ ಮೇಲೆ ಗೊತ್ತಾಕೈತೆ ಅನ್ನೋದೇ ಈ ಇವತ್ತಿನ ವಿಶೇಷ ಸುದ್ದಿ. ಅಮೇಚೂರು ಪಂದ್ಯಾವಳಿ ನೋಡ್ರಿ, ರಾಹುಲ್ ಜಾರಕಿಹೊಳಿ ಮಾಡಿದ ಕಾರ್ಯಚಟುವಟಿಕೆ, ತಂದೆಯ ಮಾರ್ಗದರ್ಶನದಂತೆ ಪ್ರಿಯಾಂಕಾ ಹುಟ್ಟಹಬ್ಬ ದಿವಸ ಆಸ್ಪತ್ರೆಗಳಿಗೆ ಹಣ್ಣು ಹಂಪಲಗಳು ಮತ್ತು ಮಂಗಗಳಿಗೆ ಹಣ್ಣುಗಳು. ನೋಡಿ, ಮಂಗ್ಯಾಗಳಿಗೆ ಹಣ್ಣು ಯಾರು ಕೊಡೋರ್ತಾರ್ರಿ ಪಾಪ. ಒಂದು ಹುಟ್ಟಹಬ್ಬದ ನಿಮಿತ್ತ ಹೋಗಿ ಮಂಗಗಳು ಎಲ್ಲೆಲ್ಲಿದ ಹುಡುಕ್ಯಾಡಿ ಪಾಪ ಆಹಾರದ ಕೊರತೆಯಿಂದ ಸಾಯ್ತಿರ್ತಾವೆ. ಅಂಥ ಮಂಗಗಳಿಗೆ ಹಣ್ಣು ಹಂಪಲ ಹಂಚಿ ಈ ರೀತಿಯ ಒಂದು ವಿನೂತನ ರೀತಿಯ ಒಂದು ಹುಟ್ಟಹಬ್ಬ ಆಚರಣೆ ಮಾಡ್ತಾರಂದ್ರೆ ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಹಂಗಾದ್ರೆ ಈ ಶೇರಲ್ಲಿ ಲೈಕ್ ಯಾರಿಗೆ ಹೋಗ್ತೈತಿ? ಇಡೀ ಜಾರಕಿಹೊಳಿ ಕುಟುಂಬಕ್ಕೆ ಹೋಗ್ತೈತಿ. ಪ್ರತಿ ಮಕ್ಕಳು ಈ ಕಾ ಸಾಮಾಜಿಕ ಚಟುವಟಿಕೆಯಲ್ಲಿ ಭಾಗಿಯಾಗ್ಯಾರ. ಅದರ ಸಲುವಾಗಿ ಈ ಸುದ್ದಿ ಹೇಳಕ್ಕೆ ಬಂದನ. ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಹಲಾಲ್ ಕಟ್ಟ ಬಗ್ಗೆ, ಝಟಕಾ ಬಗ್ಗೆ ಎಷ್ಟೊಂದು ಖುಷಿಯಿಂದ ನಕ್ಕೋತ ಮಾತಾಡ್ಯಾರ, ತೋರ್ಸ್ಲೇನ್ರಿ? ತೋರ್ಸಾಕತ್ತನ ನೋಡ್ರಿ. ಹಂಗಾರ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ.
ಈಶ್ವರಪ್ಪನವರು ಬಿ ಜೆ ಪಿಯ ಮೊಟ್ಟ ಮೊದಲ ಹಲಾಲಾದಂಥ ವ್ಯಕ್ತಿ, ವಿಕ್ಟಮ್, ಫಸ್ಟ್ ಹಲಾಲ್ ಬಿ ಜೆ ಪಿ ಪಕ್ಷದ ವತಿಯಿಂದ ಈಶ್ವರಪ್ಪನವ್ರಿಗೆ ಶ್ರೇಷ್ಠ ಅದು
ಹಲಾಲಾಗಿದ್ದು
ಹಲಾಲಾಗಿದ್ದು. ಏನಂತೀರಿ ನೀವು, ಅವ್ರ ನಂಬರ್ ಬಂದೆ ಬಂದಿದೆ ಅಂತ ಅಥವಾ ಅವರ ಫಸ್ಟ್ ವಿಕ್ಟಮ್
ಹಲಾಲಕ್ಕೆ ಮೊದಲನೇ ಬಲಿಪಶು ಸರ್.
ಅಂದರೆ
ಬಲಿ ಬಿ ಜೆ ಪಿಯ ಈಶ್ವರಪ್ಪನವರು.
ನೆಕ್ಸ್ಟ್ ಯಾವುದು ಸರ್ ಬಲಿಪಶು?
ಅಂದರೆ ನಿಮ್ಮ ಅರ್ಥ ಇನ್ನೂ ಹಲಾಲ್ಗೆ ರೆಡಿ ಇದಾವೆ ಅಂದಂಗೆ ಆಯ್ತು ಸರ್.
ಇನ್ನೂ ಭಾಳಷ್ಟು ಎಲ್ಲ ಪ ಅದು ಬರ್ತಾಯಿದೆ, ಭಾಳಷ್ಟು ನಿಮ್ಮ ಚಾನಲ್ನವ್ರು ತೋರಿಸ್ತಿದ್ದಾರೆ ಈಗಾಗಲೇ, ಅವ್ರದ್ದಿದೆ ಇವ್ರದ್ದಿದೆ ಬರ್ತಾಯಿದೆ ಅಂತ.
ಇನ್ನೂ ಹಾಂ.
ನೋಡೋಣಪ್ಪ, ಸೆಕೆಂಡ್ ಹಲಾಲ್ ಯಾವುದು, ಫಸ್ಟ್ ಹಲಾಲ್ ಅಂತ ಈಶ್ವರಪ್ಪನವ್ರಿಗೆ ಹಣೆಪಟ್ಟಿ ಬಂತು.
ಫಸ್ಟ್ ಹಲಾಲ್ ಸರ್. ಈಗ ಈಗ ಝಟಕಾಗೆ ಜನ ಮಾರು ಹೋಗ್ಲಿಲ್ಲ, ಹಲಾಲಕ್ಕೆ ಮಾರು ಹೋದಂಗಾಯ್ತು. ಫಸ್ಟ್ ವಿಕೆಟ್ ಈಶ್ವರಪ್ಪ ಬಿದ್ದಂಗಾಯ್ತು.
Yes, first Karnataka first ಹಲಾಲ್ Eshwarappa.
ಹಾ, ಈಶ್ವರಪ್ಪ.
Thank you.
ಇವತ್ತಿನ ಬೆಳಗಾವಿ ಜಿಲ್ಲೆ ಅಮೇಚರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಪ್ರಾಯೋಜಕತ್ವದಲ್ಲಿ ನಡೀತಿರುವಂಥ ಬೆಳಗಾವಿ ಜಿಲ್ಲೆ ಮಟ್ಟದ ಕಬಡ್ಡಿ ಚಾಂಪಿಯನ್ಶಿಪ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ವೀರ್ಕುಮಾರ್ ಪಾಟೀಲ್ ಅವರೇ, ಚಿಂಗಳೆ ಅವರೇ, ಘಾಟ್ಕೆ ಅವರೇ, ನವಲ್ಗಟ್ಟಿ ಅವರೇ, ಪಂಚಮಗೌಡ ದ್ಯಾಮಣ್ಣಗೌಡ್ರವರೇ, ರಮೇಶ್ ಕುರ್ಚಿ ಅವರೇ, ನಾಯಕವಾಡಿ ಅವರೇ, ಅರುಣ್ ಕಟಾಂಬ್ಲೆ ಅವರೇ, ಮಹಾವೀರ್ ಮೊಯ್ತೆ ಅವರೇ, ವಾತ್ಕಂಡೆ ಅವರೇ, ಮತ್ತು ಅವರಿವ್ರು ಅನ್ನೋದೇ ವೇದಿಕೆ ಮೇಲೆ ಆಸೀನರಾರು ಅಂತ ಅನೇಕ ನಾಯಕರೇ, ಸದಸ್ಯರೇ ಮತ್ತು ಎಲ್ಲ ಗಣ್ಯಮಾನ್ಯರೇ ಮತ್ತು ಇಲ್ಲಿ ಈ ಕಬಡ್ಡಿ ಪಂದ್ಯಾವಳಿನ ವೀಕ್ಷಣೆ ಮಾಡಲಿಕ್ಕೆ ಬಂದಂಥ ಎಲ್ಲ ಆತ್ಮೀಯ ಬಂಧುಗಳಿಗೆ ಶುಭ ಸಂಜೆಯ ನಮಸ್ಕಾರವನ್ನು ಹೇಳ್ತಾ, ಕಬಡ್ಡಿ ಕ್ರೀಡೆ ಅಂದರೆ ತಮಗೆಲ್ಲ ಗೊತ್ತಿದ್ದಂಗೆ ಒಂದು ಭಾರತ ಮೂಲದ ಒಂದು ಗ್ರಾಮೀಣ ಭಾಗದಲ್ಲಿ ಈ ಆಟವನ್ನು ಹೆಚ್ಚು ಆಡ್ತಾ ಬಂದಿದ್ದಾರೆ. ಸಾಕಷ್ಟು ನಾವು ಗ್ರಾಮೀಣ ಭಾಗದಲ್ಲಿ ಹೆಚ್ಚಾನೆಚ್ಚು ಕ್ರಿಕೆಟ್ ಆಗಿರ್ಬೋದು, ಫುಟ್ಬಾಲು ಇಂಥ ಆಟಗಳನ್ನೇ ನಾವು ನ್ಯಾಷನಲ್ ಮಟ್ಟ ಆಗಿರ್ಬೋದು, ಸ್ಟೇಟ್ ಮಟ್ಟದಲ್ಲಿ ಆಡುವ ವ್ಯವಸ್ಥೆಯನ್ನು ನೋಡ್ತಾ ಇದ್ದೇವೆ. ಆದರೆ ಇತ್ತೀಚೆಗೆ ಕಬಡ್ಡಿ ಕೂಡ ನ್ಯಾಷನಲ್ ಲೆವೆಲ್ಗೆ ಒಂದು ಟೆಲಿವಿಷನ್ದಲ್ಲಿ ನೋಡುವಂಥ ಒಂದು ವ್ಯವಸ್ಥೆ ಆಗ್ತಾಯಿದೆ. ಕಬಡ್ಡಿ ಕೂಡ ಮುಂದೆ ಬರ್ತಾಯಿದೆ. ಅದಕ್ಕೆ ಕಬಡ್ಡಿ ಕೂಡ ನಾವು ಒಂದು ದೇಶೀಯ ಕ್ರೀಡೆ, ಇಂಥ ಬೇರೆ ಕ್ರೀಡೆಯಲ್ಲಿ ಅದು ನಶಿಸಿ ಹೋಗ್ತಾ ಇದೆ. ಅದಕ್ಕೆ ಕಬಡ್ಡಿಯನ್ನು ಉಳಿಸಿ ಬೆಳೆಸುವ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಅದಕ್ಕೆ ಈಗಿನ ಹೆಚ್ಚಿನ ಯುವಕರು ಎಲ್ಲ ಜಾಸ್ತಿ ಆನ್ಲೈನ್ ಕ್ರೀಡೆಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಮತ್ತೆ ನಾವು ಇಂಥ ಪಂದ್ಯಾವಳಿಯ ಮುಖಾಂತರ ಈ ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಕ್ರೀಡೆ ಆಗಿರ್ಬೋದು, ಇಂಥ ನಮ್ಮ ದೇಶಿ ಕ್ರೀಡೆ ಏನಿದಾವೆ ಅವನ್ನ ಬೆಳೆಸುವ ಕಾರ್ಯ ನಮ್ಮ ಕಡೆಯಿಂದ ಆಗಬೇಕು. ಮತ್ತು ನಾವು ಕೂಡ ಈಗಾಗಲೇ ಕ ಬೆಳಗಾವಿ ಜಿಲ್ಲೆ ಅಮೇಚರ್ ಕಬಡ್ಡಿ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇವೆ. ನಮಗೂ ಕೂಡ ಸಾಕಷ್ಟು ಈ ಪಂದ್ಯಾವಳಿಯಲ್ಲಿ ಆಡುವಂಥ ಆಟಗಾರರಿಗೆ ಯಾರು ಒಳ್ಳೆಯ ಆಟವನ್ನು ಆಡ್ತಾರೆ ಅವ್ರನ್ನ ಗುರುತಿ ಗುರುತಿಸಿ ಬೆಳೆಸಲಿಕ್ಕೆ ಒಂದು ಅವಕಾಶವಿದೆ. ಅವ್ರಿಗೆ ಶ್ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೋಗಲಿಕ್ಕೆ ಅವಕಾಶವಿರುತ್ತೆ. ಅದಕ್ಕೆ ಅವ್ರಿಗೆ ಬೇಕಾಗ ಬೇಕಾದಂಥ ಸಹಾಯ ಸಹಕಾರ ಮಾಡಲಿಕ್ಕೆ ನಮ್ಮ ಅಸೋಸಿಯೇಷನ್ ಆಗಿರ್ಬೋದು, ನಮ್ಮ ಫೌಂಡೇಶನ್ ವತಿಯಿಂದ ನಾವು ಸಿದ್ಧರಾಗಿದ್ದೇವೆ. ಅದಕ್ಕೆ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಈ ಫೌಂಡೇಶನ್ ಹೊಸದೇನಲ್ಲ, ಸಾಕಷ್ಟು ವರ್ಷಗಳಿಂದ ಅನೇಕ ಸಮಾಜ ಸೇವೆ ಚಟುವಟಿಕೆಗಳಿರುವ ಕಾರ್ಯವನ್ನು ಮಾಡ್ತಾ ಬಂದಿದೆ. ಸತೀಶ್ ಹೂವಾರ್ ಅವಾರ್ಡ್ಸ್ ಆಗಿರ್ಬೋದು, ಇಪ್ಪತ್ತು ವರ್ಷಗಳಿಂದ ಆ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ವಿ. ಸಾಕಷ್ಟು ಗ್ರಾಮೀಣ ಪ್ರತಿಭೆಗಳು ಏನಿದ್ದಾವೆ, ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಸ್ಪೀಚ್ ಆಗಿರ್ಬೋದು, ಇಂಥ ಅನೇಕ ಕಾರ್ಯಕ್ರಮವನ್ನು ಆ ಗ್ರಾಮೀಣ ಪ್ರತಿಭೆಯನ್ನು ಬೆಳೆಸಲಿಕ್ಕೆ ಆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಅದೇ ರೀತಿ ತಂದೆಯವರ ಮಾರ್ಗದರ್ಶನ ಕೂಡ ನಾವು ಕೂಡ ಈ ರಾಹುಲ್ ಕಪ್ ಎಂಬ ಹೆಸರಿನಲ್ಲಿ ಗ್ರಾಮೀಣ ಕ್ರೀಡೆಗೆ ಎಲ್ಲ ಪ್ರೋತ್ಸಾಹ ಮಾಡುವ ಉದ್ದೇಶದಿಂದ ಇದನ್ನು ಆಯೋಜನೆ ಮಾಡಿದ್ದೇವೆ. ಇದನ್ನು ಎಲ್ಲ ಭಾಗದ ಆಟಗಾರರು ಸದುಪಯೋಗ ಪಡೆಯಬೇಕು. ಮತ್ತು ನಮ್ಮ ಫೌಂಡೇಶನ್ ವತಿಯಿಂದ ಈಗಾಗಲೇ ಒಂದು ಹೊಸ ಯೋಜನೆಯನ್ನು ನಾವು ಮಾಡಿದ್ದೀವಿ. ಏನಂದರೆ, ಉಚಿತವಾಗಿ ಕಬಡ್ಡಿ ಮ್ಯಾಟ್ಗಳನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಯಾರೂ ಈ ಕಬಡ್ಡಿ ಪಂದ್ಯಾವಳಿನ ಆಯೋಜನೆ ಮಾಡಿದರೆ ಅವರಿಗೆ ಉಚಿತವಾದ ಕಬಡ್ಡಿ ಮ್ಯಾಟ್ಗಳನ್ನ ಕೊಡುವ ವ್ಯವಸ್ಥೆಯನ್ನು ನಮ್ಮ ಫೌಂಡೇಶನ್ ವತಿಯಿಂದ ಮಾಡ್ತಾಯಿದ್ದೇವೆ. ಯಾಕಂದರೆ ನಾವು ಕೂಡ ಮೊದಲು ಸಾಕಷ್ಟು ಪಂದ್ಯಾವಳಿ ಉದ್ಘಾಟನೆ ಮಾಡಲಿಕ್ಕೆ ಅಲ್ಲಿ ನೋಡಲಿಕ್ಕೆ ಹೋದಾಗ ಸಾಕಷ್ಟು ಅವರು ಮಣ್ಣಿನಲ್ಲಿ ಮ್ಯಾಟ್ ಇಲ್ಲದೆ ಒಂದು ಪಂದ್ಯಾವಳಿನ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಒಂದು ಆಟಗಾರರಿಗೆ ಅವರಿಗೆ ಪೆಟ್ಟಾಗುವಂಥ, ಗಾಯ ಆಗುವಂಥ ಸಾಧ್ಯತೆ ಇರ್ತಿತ್ತು. ಈಗ ಮ್ಯಾಟ್ ಇರುವಂಥ ಅವ್ರಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಪಂದ್ಯಾವಳಿನ ಆಡಲಿಕ್ಕೆ ಅನುಕೂಲವಾಗತ್ತೆ. ಮತ್ತು ನಾವು ಕೂಡ ಅವರ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಅನುಕೂಲವಾಗತ್ತೆ. ಅದಕ್ಕೆ ಇಂಥ ಯೋಜನೆಗಳನ್ನು ತಾವು ಎಲ್ಲ ಸದುಪಯೋಗ ಪಡೀರಿ. ಮತ್ತು ಅನೇಕ ನಾಯಕರು, ಜಿಲ್ಲೆಯ ಅನೇಕ ನಾಯಕರು ಆಗಿರ್ಬೋದು, ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಮತ್ತು ಸಾಕಷ್ಟು ಈ ಗ್ರೌಂಡನ್ನು ತಯಾರು ಮಾಡಿಂದಿರ್ಬೋದು ಮತ್ತು ಸಾಕಷ್ಟು ಆಯೋಜನೆ ಮಾಡಿರುವ ತಂಡಗಳು, ಸಾಕಷ್ಟು ತಂಡಗಳು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರು ಕೂಡ ಎಲ್ಲರಿಗೂ ವಂದಿಸಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ಶುಭ ಸಂಜೆಯನ್ನು ವ್ಯಾ ಮ್ಯಾಚನ್ನು ವೀಕ್ಷಣೆ ಮಾಡ್ಬೇಕು, ಎಲ್ಲರೂ ಚೆನ್ನಾಗಿ ಇದನ್ನ ಎಂಜಾಯ್ ಮಾಡಿ ಅಂತ ತಮ್ಮೆಲ್ಲರಿಗೂ ಹೇಳ್ತಾ ಇನ್ನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ಮತ್ತು ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅವರ ಆಶ್ರಯದಲ್ಲಿ ಬೆಳಗಾವಿ ಜಿಲ್ಲಾ ಪುರುಷ ಮತ್ತು ಮಹಿಳಾ ಹೊನ್ನಲ ಬೆಳಕಿನ ಕಬಡ್ಡಿ ಚಾಂಪಿಯನ್ಶಿಪ್ ಇಪ್ಪತ್ತು ಇಪ್ಪತ್ತೆರಡು ಎರಡನೇ ದಿವಸ ಮತ್ತು ಕೊನೆಯ ಘಟ್ಟದಲ್ಲಿ ನಾವಿದ್ದೀವಿ. ನಮ್ಮ ಭಾಷೆ ನಂತರ ಮಹಿಳಾ ಫೈನಲ್ ಪಂದ್ಯಾವಳಿ, ಅದಾದ ನಂತರ ಪುರುಷ ಪಂದ್ಯಾವಳಿ ಆಗ್ತಾ ಇದೆ. ಇನ್ನೇನೋ ಒಂದು ಒಂದು ಗಂಟೆಯಲ್ಲಿ ಎರಡು ಪಂದ್ಯಾವಳಿ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮ ಮುಗಿತಾ ಇದೆ. ತಮ್ಮೆಲ್ಲರೂ ಅವರಿಗೆ ಭಾಳಷ್ಟು ನಿನ್ನೆದು ಕೂಡ ಪ್ರೋತ್ಸಾಹ ಮಾಡಿದರೆ, ಇನ್ನೂ ಒಂದು ಗಂಟೆ ಅವರಿಗೆ ಪ್ರೋತ್ಸಾಹ ಮಾಡಿ ಅವರ ಕಬಡ್ಡಿಯನ್ನು ಬೆಳೆಸಲಿಕ್ಕೆ ತಾವು ಕೂಡ ಕಾರಣೀಕೃತರಾಗಬೇಕನ್ನೋ ಮಾತನ್ನು ಹೇಳುತ್ತಾ, ಬರಗಾಲಿಯವರು ನಿವೃತ್ತಿ ನಂತರ ಅವರ ಕೊನೆ ಆಸೆ ಆಗಿತ್ತು, ಒಳ್ಳೆಯ ಕಬಡ್ಡಿಗೆ ಏನಾದ್ರು ನಾವು ಕೊಡುಗೆ ಕೊಡಬೇಕಂತ. ಬಹುಶಃ ಅವರ ಆಸೆಕ್ಕಿಂತಲೂ ಹೆಚ್ಚು ಅವರ ಕೊಡುಗೆಯನ್ನು ಬಹುಶಃ ಕೊಟ್ಟಿದ್ದಾರೆ. ಅವ್ರ ಭಾಷೆಯಲ್ಲಿ ಹೇಳಿದರು, ರಾಜ್ಯದಲ್ಲೇ ಇಂಥ ಒಳ್ಳೆಯ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಇನ್ನೂ ಮರಿಗೆ ಎಲ್ಲಿ ನೋಡಲಿಕ್ಕೆ ಆಗಿಲ್ಲ, ಸಿಕ್ಕಿಲ್ಲ ಅಂತ ಹೇಳಿದರು. ಇವತ್ತಂಥ ಒಳ್ಳೆಯ ಪಂದ್ಯಾವಳಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಒಂದು ಸಣ್ಣ ಪುಟ್ಟ ಗ್ರಾಮದಲ್ಲಿ ಇವತ್ತು ಯಶಸ್ವಿಯಾಗಿ ಮುಕ್ತಾಯಗೊಳ್ತಾ ಇದೆ. ಸೊ ಅವರೇನು ತಮ್ಮ ಭಾಷಣದಲ್ಲಿ ಹೇಳಿದರು, ಕಬಡ್ಡಿಯನ್ನು ಬೆಳೆಸುವಂಥ ಪ್ರಯತ್ನ ಭಾಳಷ್ಟು ಈ ಅಸೋಸಿಯೇಷನ್ ಮೇಲಿದೆ, ಅದನ್ನು ಖಂಡಿತವಾಗಿ ನಾವು ಅದನ್ನು ಪೂರೈಸ್ತೀವಿ ನಿಮ್ಮ ಸಹಕಾರದೊಂದಿಗೆ ಅಂತ ನಾ ಹೇಳಲಿಕ್ಕೆ ಇಚ್ಛೆಯನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಇದು ಮುಂದಿನ ಸಾರಿ ಇದೇ ಗ್ರಾಮದಲ್ಲಿ ಎರಡನೇದು, ಈಗ ಒಂದನೇದು, ಎರಡನೇದು, ಮೂರನೇದು, ನಾಲ್ಕನೇದು ಹೆಂಗೆ ನಮ್ಮ ಸತೀಶ್ ಶುಗರ್ಸ್ ಅವಾರ್ಡ್ ಇಪ್ಪತ್ತೆರಡನೇ ಇಪ್ಪತ್ತೊಂದು ಮಾಡಿದ್ದೀವಿ. ಹಂಗೆ ಪ್ರತಿ ವರ್ಷ ಇದೇ ತಿಂಗಳಲ್ಲಿ ಇದನ್ನು ಇಲ್ಲೇ ನಾವು ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಫಿಕ್ಸ್ ಆಗಿ ಮಾಡ್ತೀವಿ. ಡೇಟ್ ಅದು ಯಾವುದು ಮಾರ್ಚ್ ಎಂಡು ಅಥವಾ ಫೆಬ್ರವರಿ ಫಸ್ಟ್ ವೀಕ್ನಲ್ಲಿ ಬೆಳಗಾವಿ ಜಿಲ್ಲೆಯ ಪ್ರತಿ ವರ್ಷ ಇದನ್ನು ನಾವು ಹೆಂಗೆ ಸತೀಶ್ ಶುಗರ್ಸ್ ಅವಾರ್ಡ್ ಮಾಡ್ತೀವಿ ಹಾಗೆ ಪ್ರತಿ ಸಾರಿ ಮಾಡ್ತೀವಿ. ಅದ್ರ ಜೊತೆಗೆ ನಿನ್ನೆ ಹೇಳ್ದಂಗೆ ಒಂದು ಸ್ಟೇ ರಾಜ್ಯ ಮಟ್ಟದ ಪಂದ್ಯಾವಳಿಯನ್ನು ನೀನು ಕೂಡ ನಾ ಹೇಳಿದ್ದೀನಿ, ಅದನ್ನು ಬೆಳಗಾವಿಯಲ್ಲಿ ಮಾಡೋಣ. ಅದ್ರ ಜೊತೆಗೆ ನೀವು ರಾಷ್ಟ್ರ ಮಟ್ಟದ ಫುಟ್ಬಾಲನ್ನು ನಾವು ವಾಲಿಬಾಲ್ ಗೋಕಾಕದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿದ್ವಿ. ಭಾಳ ಐತಿಹಾಸಿಕ ಒಂದು ಕಾರ್ಯಕ್ರಮ ಇಪ್ಪತ್ತು ವರ್ಷಗಳ ಹಿಂದೆ ಗೋಕಾಕದಲ್ಲಿ. ಅದನ್ನು ಕೂಡ ಅಡಿಷ್ನಲ್ ಆಗಿ ಮಾಡಲಿಕ್ಕೆ ನೋಡೋಣ, ಗೋಕಾಕದಲ್ಲಿ ಮಾಡಬೇಕಾ ಬೆಳಗಾವದಲ್ಲಿ ಮಾಡಬೇಕಾ. ಅದರ ಸ್ಟೇಟ್ ಒಂದು ಮತ್ತು ರಾಜ್ಯ ಪ್ರತಿ ವರ್ಷ ನಾವು ಬೆ ಬೆಳಗಾವಿ ಜಿಲ್ಲೆಯಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆಲ್ಲ ನಿಮ್ಮ ಸಹಕಾರ ಇರಲಿ ಅನ್ನೋ ಮಾತನ್ನು ಈ ಸಂದರ್ಭ ಹೇಳುತ್ತಾ, ತಾವೆಲ್ಲ ಹದಿನಾರನೇ ವರ್ಷದಲ್ಲಿ ತಾವು ಟೀಚರ್ ಆಗಿದ್ರಿ, ಹದಿನಾರು ವರ್ಷದಲ್ಲಿ. ರಾಹುಲ್ ಕೂಡ ಇಪ್ಪತ್ತ್ಮೂರನೇ ವರ್ಷದಲ್ಲೇ ದೊಡ್ಡ ಜವಾಬ್ದಾರಿ ಅಧ್ಯಕ್ಷ, ಬಹುಶಃ ಅವನು ಬಹುಶಃ ಕಿರಿಯ ಅಧ್ಯಕ್ಷರಾಗಿರಬೇಕು. ನಾವು ಕೂಡ ಅವನ್ನ ಟ್ರೈನಿಂಗನ್ನು ಮಾಡ್ತಾಯಿದ್ದೀವಿ. ಅವನಿಗೆ ಟ್ರೈನಿಂಗ್ ಅವಧಿ ಇದು. ಅವನನ್ನು ಹಳ್ಳಿಯಲ್ಲಿ ಕಳಿಸ್ತೀವಿ, ಮದುವೆಗೆ ಕಳಿಸ್ತೀವಿ, ಜಾತ್ರೆಗೆ ಕಳಿಸ್ತೀವಿ. ಅಲ್ಲಿ ಏನು ಅದು ಅನುಭವ ಪಡಲಿಕ್ಕೆ ಅವನೊಂದು ಇನ್ನೂ ಎರಡು ಮೂರು ವರ್ಷ ನಾವು ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ಅವ್ನಿಗೆ ಏನು ಅವಕಾಶ ಬರ್ತದೆ ಅದನ್ನು ನಾವು ಅವನಿಗೆ ಹೇಳ್ತಿದ್ದೀವಿ, ನೀವು ಮಾಡಬೇಕು ನೋಡಬೇಕಂತ ನಾವು ಕಳಿಸ್ತಿದ್ದೀವಿ ಅವನ್ನ. ಈಗ ಇದು ಕೂಡ ನೀವು ಒಂದು ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ, ಅವನ ಜೀವನದಲ್ಲಿ ಒಂದು ಒಳ್ಳೆಯ ಬೆಳಿಲಿಕ್ಕೆ, ಸರಿಯಾದ ದಾರಿ ಬರಲಿಕ್ಕೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ರಿ. ಯಾಕೆಂದರೆ ಅವನು ಕೂಡ ಪ್ಲೇಯರ್ ಕಡೆ ಹೋಗ್ಬೇಕು, ಅವ್ರ ಸಮಸ್ಯೆ ಕೇಳಬೇಕು, ಅದನ್ನು ಕಟ್ಟುವಂಥ ಭಾಳಷ್ಟು ಜವಾಬ್ದಾರಿಯನ್ನು ಅವನ ಮೇಲೆ ಕೊಟ್ಟಿದ್ರಿ. ಅದು ಅವನ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಅಂತ ನಾವು ಭಾವಿಸ್ತಾ ಇದ್ದೀವಿ.
ಹೀಗಾಗಿ ಹಲವಾರು ಹೆಜ್ಜೆಗಳನ್ನು ನಾವು ಇದೇ ಸರಿಯಾದ ಇಡಬೇಕಾದ ವಯಸ್ಸಿದು ಇಪ್ಪತ್ತರಿಂದ ಇಪ್ಪತ್ತೈದು, ಇದು ಭಾಳ ಡೇಂಜರ್ ಝೋನ್ ಇದು. ಈ ಡೇಂಜರ್ ಝೋನಲ್ಲಿ ಯಾರು ಯಶಸ್ವಿ ಆಗ್ತಾರ ಅವನು ಯಾರು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅವನಿಗೆ ಟ್ರೈನಿಂಗ್ ಅವಧಿಯಲ್ಲಿ ಕಬಡ್ಡಿ ಅಧ್ಯಕ್ಷ ಸ್ಥಾನ ಒಂದು ಎಕ್ಸ್ಟ್ರಾ ಬಂದಿದೆ. ಅವನಿಗೆ ಹಲವಾರು ನಾವು ಟ್ರೈನಿಂಗ್ ಕೊಡ್ತೇವೆ ಅವ್ರಿಗೆ, ಪ್ರಿಯಾಂಕಾಗೆ ಜೊತೆಗೆ ಯಾಕೆ ಸಮಾಜ ಹೆಂಗೆ ಬೆಳೆಸ್ಬೇಕು, ಕಟ್ಟಬೇಕು, ಬಡತನ ಅಂದರೆ ಏನು, ಗ್ರಾಮೀಣ ಬದುಕು ಹೆಂಗು, ಹೆಂಗೆ ನಮ್ಮ ಬಂದಂಥ ಆದಾಯವನ್ನು ಯಾವ ರೀತಿ ನಾವು ಖರ್ಚು ಮಾಡ್ಬೇಕಂತ ಅವ್ರು ಟ್ರೈನಿಂಗನ್ನು ಕೊಡ್ತಾ ಇದ್ದೀವಿ. ಇನ್ನೊಂದು ಎರಡು ವರ್ಷ ಅವ್ರಿಗೆ ಅವಧಿಯಲ್ಲಿ ಇದೊಂದು ಅವ್ರಿಗೆ ಎಕ್ಸ್ಟ್ರಾ ಬಂದಿದೆ. ತಾವು ಈ ಅವ್ರ ನೇತೃತ್ವದಲ್ಲಿ ಫಸ್ಟು ಕಬಡ್ಡಿ ಪಂದ್ಯಾವಳಿ ಭಾಳ ಯಶಸ್ವಿಯಾಗಿದೆ ಅಂತ ನಾನು ಕೂಡ ಭಾವಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ, ನಿಮ್ಮೆಲ್ಲರ ಸಹಕಾರ ಅವ್ರ ಜೊತೆ ಇದ್ದರೆ ಇನ್ನೂ ಹೆಚ್ಚು ನಾವು ರಾಜ್ಯ ಎಲ್ಲ ರಾಷ್ಟ್ರ ಗಮನ ಸೆಳೆಯುವಂಥ ಕಬಡ್ಡಿ ಪಂದ್ಯಾವಳಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಕೊಡುಗೆಯನ್ನು ಕೊಡೋಣ. ಈಗಾಗಲೇ ಕುಸ್ತಿಯಲ್ಲಿ ನಂಬರ್ ಒನ್ ಇದ್ದೀವಿ, ಬಾಡಿ ಬಿಲ್ಡಿಂಗ್ನಲ್ಲಿ ಇದ್ದೀವಿ, ಭಾಳಷ್ಟು ಅಥ್ಲೆಟಿಕ್ಸ್ನಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಿದೆ. ಕಬಡ್ಡಿಯಲ್ಲಿ ಕೂಡ ರಾಷ್ಟ್ರ ಗಮನ ಸೆಳೆಯುವಂಥ ಪ್ರಯತ್ನಕ್ಕೆ ನಾವು ಎಲ್ಲ ಕೈ ಜೋಡಿಸೋಣ. ತಕ್ಷಣ ತಾವು ಬೇಗ ಮಹಿಳಾ ಪ್ರಾರಂಭ ಆಗಬೇಕು, ಅದಾದ್ಮೇಲೆ ಪುರುಷರದಾದ್ಮೇಲೆ ನಾವು ಬಹುಮಾನ ವಿತರಣೆ ಮಾಡಬೇಕಾಗಿದೆ. ಯಾಕಂದ್ರೆ ನಿನ್ನೆ ಅದು ಕೂಡ ಎಲ್ಲರೂ ಇದರಲ್ಲಿ ತಾವು ಪಾಲ್ಗೊಳ್ಳಿದ್ರಿ. ವಿಶೇಷವಾಗಿ ಬರಗಾಲಿ ಸರ್ ಅವರಿಗೆ, ಅವರ ಎಲ್ಲ ತಂಡದವರಿಗೆ, ಅಂಪೈರ್ ಇರ್ಬೋದು, ಇದು ಆರ್ಗನೈಸ್ ಮಾಡಿದವ್ರು ಇರ್ಬೋದು, ಅಡುಗೆ ಮಾಡಿದವ್ರು ಇರ್ಬೋದು, ಭಾಳಷ್ಟು ಪೆಂಡಾಲ್ ಹಾಕಿದ್ದೀವಿ, ಅಚ್ಚುಕಟ್ಟಾಗಿ ಎಲ್ಲ ಇವತ್ತು ಮಾಡಿದವರಿಗೆ ಅವರು ಕೂಡ ವೈಯಕ್ತಿಕವಾಗಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ನ ಅಭಿನಂದನೆ ಸಲ್ಲಿಸೋಣ. ನಾವು ಈಗಿನ ಮುಂದಿನ ವರ್ಷದ ಕಾರ್ಯಕ್ರಮವನ್ನು ತಯಾರಿ ಮಾಡೋಣ ಅಂತೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ ಎಲ್ಲರಿಗೂ.